ಯಾಕಂದ್ರೆ ಮಾನ್ಯ ನಮ್ಮ ಮಾಜಿ ಮಹಾಪೌರರಾದಂಥ ಹಿರಿಯ ಸದಸ್ಯರಾದಂಥ ನಮ್ಮ ರಾಮಣ್ಣ ಬಡಗೇರವರು ಅವರಿದ್ದಾಗ ಅದು ವಿಷಯಗಳು ಬಂತು. ವಿಷಯ ಚರ್ಚೆ ಆದಾಗ ನಾವು ಹೇಳ್ತಾ ಇದ್ರು, ಇಲ್ಲ ನೀವು ನಮ್ಗೆ ನಮ್ಮ ಮಹಾನಗರ ಪಾಲಿಕೆ ಮೂವತ್ತೊಂಬತ್ತು ಗುಂಟೆ ಜಾಗವನ್ನು ಕೊಡ್ರಿ, ನಾವು ನಿಮ್ಮ ಮಹಾನಗರ ಪಾಲಿಕೆಗೆ ಕಟ್ಟಡಕ್ಕೆ ಹತ್ತಿರವಾದಂತ ನಮ್ಮ ಒಂದು ಕೋರ್ಟ್ ಆವರಣವನ್ನು ಕೊಡ್ತೀವಿ ಅಂತ ಅವರು ಹೇಳಿದ್ರಂತ ಆಯ್ತು ಮಾತು. ಅದಾದ್ಮೇಲೆ ಅದ್ರ ಪ್ರಕಾರ ನಾವೆಲ್ಲ ಮಾತಾಡಿದ್ವಿ, ಅಂದ್ರೆ ನಾವು ತೆಗೆದುಕೊಂಡು ಅವರಿಗೆ ಕೊಡ್ಬೇಕಂತ ಹೇಳಿ. ಬಟ್ ಯಾವಾಗ ಅದು ಅಗ್ರಿಮೆಂಟ್ ಆಗ್ಲಿಲ್ಲ, ಅವಾಗ ನಮ್ಗ ನಾವು ಅವರಿಗೆ ಕೊಟ್ರು ಯಾರಿಗೆ ಕಾನೂನು ವಿಷಯದಲ್ಲಿ. ನಾವೇನ್ ಅನ್ಕೊಂಡಿದ್ವಿ, ನಮ್ಮ ಕಾನೂನು ಸಚಿವರಾದಂತ ನಮ್ಮ ಸನ್ಮಾನ್ಯ ಹಿರಿಯರಾದಂತ ಎಚ್ ಕೆ ಪಾಟೀಲ್ ಸಾಹೇಬರು ನಮ್ಗೆ ಅದನ್ನ ಅವಕಾಶ ಮಾಡಿ ಕೊಡ್ತಾರೆ, ನಮ್ಗೆ ಅದನ್ನ ಕಟ್ಟಡವನ್ನ ಕೊಡ್ತಾರೆ ಅಂತ ಹೇಳಿ ವಿಶ್ವಾಸ ಇಟ್ಟು ನಾವು ಅವ್ರಿಗೆ ಕೊಟ್ಟಾಗ ಅವ್ರು ಹೇಳಿದ್ರು. ಮತ್ತೆ ಅವರು ಸಹ ಜವಾಬ್ದಾರಿಯನ್ನು ಸಹ ತೆಗೆದುಕೊಂಡಿದ್ರು, ನಾನು ಮಾಡಿಸಿ ಕೊಡ್ತೇನೆ ಅಂತ. ಬಟ್ ಈಗ ಸ್ವಲ್ಪ ದಿನ ಕಾಲಾವಕಾಶದೊಳಗೆ ನಾವು ನಿರೀಕ್ಷೆಯಲ್ಲಿ ಇದ್ವಿ, ನಮಗೂ ಅದ್ರದ್ದು ಏನಂತಂದ್ರೆ ಕಟ್ಟಡದ ಪರವಾನಗಿ ಅಥವಾ ಕಟ್ಟಡದ ಏನು ಡಾಕ್ಯುಮೆಂಟ್ಸ್ ನಮಗೆ ಹ್ಯಾಂಡ್ ಓವರ್ ಆಗ್ತಾವು ನಮ್ಮ ಮಹಾನಗರ ಪಾಲಿಕೆಗೆ ಅಂತ ಹೇಳಿ. ಬಟ್ ಅಂತ ಟೈಮ್ನಲ್ಲಿ ನಮ್ಗೆ ಸರ್ಕಾರದಿಂದ ನಾವು ಕಾನೂನು ಆ, ವಿಶ್ವವಿದ್ಯಾಲಯದ ಸಚಿವರಿಂದ ಮತ್ತೆ ನಮ್ಮ ಇದರಿಂದ ಅದು ಬಂದಿಲ್ಲ ನಮ್ಗೆ, ಇಲ್ಲ ನಾವು ಕೊಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ. ಬಟ್ ಆಕ್ಚುಲಿ ಇದು ಮಾತು ನಮ್ಮ ಮಹಾನಗರ ಪಾಲಿಕೆ ಮತ್ತು ಕಾನೂನು ಆ, ಇಲಾಖೆಗೆ ಮಾತಾಗಿತ್ತು, ಇದು ಸರ್ಕಾರದಿಂದ ಮಾತಾಗಿದ್ದಿಲ್ಲ. ಬಟ್ ಈಗ ಅವರು ಕಾನೂನು ಸಚಿವರು ಹೇಳಿದಾರೆ, ಮಾನ್ಯ ನಮ್ಮ ಸ್ಥಳೀಯ ಶಾಸಕರಾದಂತ ಪ್ರಸಾದ್ ಅಬ್ಬೆ ಅವ್ರನ್ನ ನೀವು ಕರ್ಕೊಂಡ್ ಬನ್ನಿ ಮಾತಾಡುವಂತ ಅಂತ ಹೇಳಿ. ಸೊ ಹಾಗಾಗಿ ಅದು ಪ್ರಸಾದ್ ಅಬ್ಬೆ ಅವ್ರನ್ನ ಯಾಕೆ ಕರ್ಕೊಂಡ್ ಬರ್ಲಿಕ್ಕೆ ಹೇಳಿದ್ರು ಅದು ನಮಗೆ ಗೊತ್ತಿಲ್ಲ. ಆದ್ರೆ ಅದನ್ನು ನಮ್ಮ ಮಹಾಪೌರ್, ಈಗಿನ ಮಹಾಪೌರರು ಸತತವಾಗಿ ಅದನ್ನ ಫಾಲೋ ಅಪ್ ಮಾಡಿದಾಗ ಅವರು ಡೇಟಾನ ತೆಗೆದುಕೊಂಡಿಲ್ಲ, ಏನೋ ಕಾರಣಾಂತರಗಳಿಂದ ಡೇಟಾನ ತೆಗೆದುಕೊಂಡು ಆ ಚರ್ಚೆ ಆಗಿಲ್ಲ, ಹಾಗಾಗಿ ನೆನೆಗುದಿಗೆ ಬಿದ್ದಿದೆ. ಈ ಸಾರಿ ನಾವು ಮಾನ್ಯ ಕಾರ್ಮಿಕ ಸಚಿವರು ನಮ್ಮ ಉಸ್ತುವಾರಿ ಸಚಿವರ ಹತ್ರ ನಾವು ಹೋದಾಗ ನಮ್ಮ ಎಲ್ ಇ ಡಿ ಬಗ್ಗೆ, ನಮ್ಮ ಕಾನೂನು ಏನು ಕಟ್ಟಡ ಇದೆ, ಹೈಕೋರ್ಟ್ ಕಟ್ಟಡ ಬಗ್ಗೆ, ಇದ್ರ ಬಗ್ಗೆ ಚರ್ಚೆಯನ್ನ ಮಾಡಿ ಅದ್ರ ಬಗ್ಗೆ ಏನು ಔಟ್ಕಮ್ ಬರುತ್ತೆ ತಮ್ಗೆ ತಿಳಿಸುವಂತ ವ್ಯವಸ್ಥೆ.
ವಿರೋಧ ಪಕ್ಷ ನಾಯಕನವ್ರು ಕೂಡ ಅಂತ ಹೇಳತ್ತಿದ್ದಿಲ್ಲ.
ಅಂದ್ರ ಅವ್ರನ್ನ ಕೂಡ ಅಂತ ಹೇಳೋ ನಡೀತೈತಿ, ಕೂಡ ಅಂತ ಹೇಳೋ ನಡೀತೈತಿ, ಕೂಡ ಅಂತ ಹೇಳೋ ನಡೀತೈತಿ.
ಅವರು ಅವ್ರು ಮಾತಾಡುವಂತಾಗ ನೀವು ಮಾತಾಡ್ಬೇಕು, ನೀವು ಮಾತಾಡುವಂತಾಗ ಅವ್ರು ಮಾತಾಡ್ಬೇಕು. ಪರಸ್ಪರ ಅಲ್ಲ, ಪರಸ್ಪರ
ಇಪ್ಪತ್ತೈದು ವರ್ಷ ಆತು ಯಾತ್ರೆ ಮಾಡಾಕತ್ತೆ. ಎರಡ್ ಲಕ್ಷ ಅರವತ್ ಸಾವಿರ ಒಂದು ಗುಂಟೆಗಾದ್ರೂ ತೋಳಾಗಿದ್ರಿ. ಮತ್ ಇಪ್ಪತ್ತು ವರ್ಷದಿಂದ ಎದಕ್ಕೆ ತಲೆ ಕೊಡಿಸಿಲ್ಲ?
ನೋಡ್ರಿ ಇಲ್ಲಿ.
ಕೂಡ್ರಿ ಅಂತ ಹೇಳ್ತಾರೆ, ಯಾಕೆ ಅಂತ ಹೇಳ್ತಾರೆ?
ಪರಸ್ಪರವಾಗಿ ಮಾತಾಡ್ರಿ, ಪರಸ್ಪರ ಗೌರವಯುತವಾಗಿ ಮಾತಾಡ್ಬೇಕು, ಚರ್ಚೆ ಮಾಡಿ.
ಕೂಡ್ರಿ ಇಷ್ಟು ದಿನ ಇಷ್ಟು ದಿನ ಅನ್ಯಾಯ ಆಗಿದ್ದೈತಿ.
ಆದ್ರೆ ಇದು ಪರ್ಸನಲ್ ಹೋಗೋದಲ್ಲ ಇದು.
ಈ ಸತಿ ತೊಳಂಗಿಲ್ಲ. ಒಂದ್ ಒಳ್ಳೆ ವಿಷಯ ಐತಿ. ಒಂದ್ ಲಕ್ಷ ಹದಿನಾರು ಸಾವಿರ ಒಂದು ಎಕರೆ ತೊಳಾಗತೈತಿ. ಬಹಳ ಒಳ್ಳೆಯದಂತ ವಿಷಯ ಐತಿ. ಇದು ಪ್ರಸ್ತಾವನೆ ತಗೊಂಡು ಪಾಸ್ ಮಾಡ್ಬೇಕಂತ ಕೋರ್ತೇನೆ.
ಪೂಜ್ಯ ಮಹಾಪೌರ, ಪೂಜ್ಯ ಮಹಾಪೌರ, ನಮ್ದು ವಿರೋಧ ಪಕ್ಷ ಆಯ್ತದ, ನಮ್ದು ಕೇಳಿ ಲಾಸ್ಟ್ ಹೇಳ್ತೇನೆ.
ಪೂಜಾ ಮಹಾಪೌರ, ವಿರೋಧ ಪಕ್ಷದವ್ರ ಕಡೆಯಿಂದ ಪಾಸ್ ಏನೈತೆ ಹಂಗೆ ಎಲ್ಲರೂ ಸೇರಿ ಸಹಮತದಿಂದ ಪಾಸ್ ಆಗ್ಬೇಕು, ಒಬ್ಬರ ಕಡೆಯಿಂದ ಅಲ್ಲ.
ಪೂಜ್ಯ ಮಹಾಪೌರ, ಪೂಜ್ಯ ಮಹಾಪೌರ, ಒಂದು ವಿನ್ಯಾಸ ರಚನೆ ಆಗಲಂದ್ರೆ ಮಹಾನಗರ ಪಾಲಿಕೆ ಹಸ್ತಾಂತರ ಆಗುವ ಪ್ರಕ್ರಿಯೆ.
ಇಪ್ಪತ್ಮೂರು ಕೋಟಿ ರೂಪಾಯಿ ಕುಂದಗೋಳ ಪಂಚಾಯತಿಯಿಂದ ಬರಬೇಕು ಅಂತ ಅದನ್ನ ಹೇಳಿದ್ರು. ಮತ್ತು ಇಪ್ಪತ್ತೆರಡು ಐದು ಲಾಸ್ಟ್ ಬಾರ್ ಕಳೆದ ಬಾರಿ ಕಳಿಸಿದಾಗ ಒಂದೂರ ಹತ್ತು ಕೋಟಿ ಇದೆ, ಹತ್ತೊಂಬತ್ತು ಕೋಟಿ ರೂಪಾಯಿ ಅವ್ರ ಕಡೆ ಬಾಕಿ ಇದೆ ಅಂತ ಹೇಳಿದ್ರು. ನಾನು ಕೇಳ್ತಂದ್ರೆ ಹಸ್ತಾಂತರ ಅಲ್ಲ
ಇಲ್ಲ, ನಾನು ಕೊಟ್ಟಿ ನಾನು ಕೊಟ್ಟಿದ್ದು ಎರಡು K U D C account sir, ಅದ್ರಲ್ಲಿ ಯಾವ್ದು ವಾಟರ್ ಬೋರ್ಡ್ ಕೊಟ್ಟಿಲ್ಲ
ಸರ್, ಇದೇ ಅಲ್ಲ. ಇಲ್ಲಿ ಪ್ರಶ್ನೆ ಬಂದಿದೆ ಏನಂದ್ರ, ನಮ್ಮದು ಜಲಮಂಡಳಿಯ ನಡುವೆ ಒಪ್ಪಂದ ಆಗಿತ್ತು. ಜಲಮಂಡಳಿಯಿಂದ ಕ್ವಿಟ್ ಮಾಡಿದ್ರೆ ನಾವು ರಿಜಿಸ್ಟರ್ ಮಾಡಿ ಹತ್ತೊಂಬತ್ತು ಕೋಟಿ ರೂಪಾಯಿ ಕೆ ಡಿ ಯಾಕೆ ಕೊಟ್ರು ಅವರು?
ಸರ್. ಜಲಮಂಡಳಿಯಲ್ಲಿ ಇರೋ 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 ದುಡ್ಡು ಬಗ್ಗೆ ನಾ ಎಂದೂ ಪ್ರಸ್ತಾವನೆ ತಂದೇ ಇಲ್ಲ
ಸರ್, ಜಲಮಂಡಳಿಯವರು ಸರ್, ನಾನು ಇಲ್ಲಿ ಹೇಳ್ತಾ ಇರೋದು, ಕಳೆದ ಬಾರಿ ನೀವು ಸಬ್ಜೆಕ್ಟ್ ಕಳಿಸಿದಾಗ ಹತ್ತೊಂಬತ್ತು ಕೋಟಿ ರೂಪಾಯಿನು ಇದರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ನಮ್ಮದು, ಜಲಮಂಡಳಿ ಹತ್ತೊಂಬತ್ತು ಕೋಟಿ ರೂಪಾಯಿ, ಒಂದೂರ ಎಂಟು ಕೋಟಿ ರೂಪಾಯಿಗಳನ್ನ ಅವರಿಗೆ ಬಳಕೆ ಮಾಡಲು ಅಂತ ಹೇಳಿದ್ರೆ ಹತ್ತೊಂಬತ್ತು ಕೋಟಿ ರೂಪಾಯಿ ಐದು ಹೆಸರಲ್ಲಿ ಬರುವುದನ್ನ ಕೆ ಡಿ ಯಾಕೆ ಕೊಟ್ರು ಅಂತ ಕೇಳ್ತಾ ಇದ್ದೀನಿ
ಇಲ್ಲ ಸರ್. ಅದು ಕೆ ಯು ಡಿ ಸಿ ಅವರು ಕೆಲವೊಂದು ಡೆಮೋ ಝೋನ್ ಅಂತ ತಗೊಂಡು ಅವರು ಎಕ್ಸಿಕ್ಯೂಟ್ ಮಾಡಿದಂತ ಪ್ರಾಜೆಕ್ಟ್ ಉಳಿದಂತ ದುಡ್ಡು ಸರ್ ಅದು.
ಸರ್.
ಅದು ಜಲಮಂಡಳಿದಲ್ಲ.
ಅದಕ್ಕೆ ಎಂಬತ್ತೆರಡು ಕೋಟಿ ರೂಪಾಯಿಗೆ ನಾವು ತಗೊಂಡಿಲ್ಲ. ಇಲ್ಲ, ಹತ್ತೊಂಬತ್ತು ಕೋಟಿ ರೂಪಾಯಿ ಜಲಮಂಡಳಿಯಿಂದ ಉಳಿದಂತ ಹಣನು ಅಲ್ಲೇ ಸಂಗ್ರಹ ಆಗಿದೆ ಅಂತ ನಿಮ್ಮ ನಿಮ್ಮ ರೆಸಲ್ಯೂಷನ್ ಇದು ಟಿಪ್ಪಣಿ ಇದೆ
ಎಲ್ಲಿ? ಇಲ್ಲ ಸರ್, ಇಲ್ಲ ಸರ್, ಕೆ ಯು ಡಿ ಸಿ ಅಂತಿದೆ. ಎಲ್ಲಿ ಜಲಮಂಡಳಿ ಎಲ್ಲಿ ಬಂದಿಲ್ಲ.
ಸರ್. ಜಲಮಂಡಳಿ ಸ್ಪಷ್ಟ ಇದೆ.
ಇಲ್ಲ ಸರ್, ಜಲಮಂಡಳಿ ಅಂತ ನಾವು ಒಂದು ಪ್ರಸ್ತಾವನೆ ಜಲಮಂಡಳಿ ಇರೋ ಇರೋ ದುಡ್ಡು ಬಗ್ಗೆ ಒಂದು ಪ್ರಸ್ತಾವನೆ ತಂದಿಲ್ಲ.
ನೀವು ಉಳ್ಳಾಗಡ್ಡೆ ಪ್ರಸ್ತಾವನೆಯನ್ನು ತೆಗೆದು ಪೂಜೆ ಮಾಡ್ಕೋರ ಎರಡು ಮೂರು ಬಾರಿ ಪ್ರಸ್ತಾವನೆ ಬಂದಿದೆ
ಅಕೌಂಟ್ ಅದ ಕೆ ಯು ಡಿ ಸಿ. ಒಂದು ನಮ್ಮ ಪ್ಲಸ್ ಆ ಪ್ರೋರೇಟೆಡ್ ಚಾರ್ಜ್ ಕನೆಕ್ಷನ್ ತಗೊಳ್ತೀವಿ, ಅದು ಸುಮಾರು ಒಂದು ನೂರು ಕೋಟಿ ಇದೆ. ಮುಂಚೆ ಕೆ ಯು ಡಿ ಸಿ ಅವರು ಡೆಮೋ ಝೋನ್ ಸಲುವಾಗಿ ಟ್ವೆಂಟಿ ಫೋರ್ ಬಾರ್ ಕೆಲವೊಂದಿಷ್ಟು ವರ್ಕ್ ಮಾಡಿರಲಿ.
ಸರ್. ಅದು
ಅದು ಅದು ಆ ದುಡ್ಡು ಆ, ಅದೇ ಕೆ ಯು ಡಿ ಸಿ ಇದೆ ಅದು.
ಕೆ ಅವರು ಆ ಒಂಬತ್ತು ವಾರ್ಡ್ಗಳೇನಿದೆಯಲ್ಲ, ಇಲ್ಲ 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 ಆ ಒಂಬತ್ತು ಏನೋ ಮೊದಲಿನ ಎಂಟು ವಾರ್ಡ್ಗಳೇನಿದ್ವಲ್ಲ, ಫಸ್ಟ್ ಪ್ರಥಮ ಬಾರಿಗೆ ಎರಡ್ ಸಾವಿರದ ಎಂಟರಲ್ಲೇ ನಾವು ಕಾರ್ಯಗತಗೊಳಿಸಿದ್ದು ವರ್ಲ್ಡ್ ಬ್ಯಾಂಕ್ ಯೋಜನೆಯಿಂದ.
ಬಟ್ ಅವ್ರ ಅವರಲ್ಲಿ ಇದೆ ಸರ್ ಅದು.
ಅದನ್ನ.
ನಾವು ಇದು ಕ್ಯಾಲ್ಕುಲೇಷನ್ ಮಾಡಿ ಈಗಾಗಲೇ ಕಳೆದ ಇಪ್ಪತ್ತು ವರ್ಷದಿಂದ ಏನೋ ಐದು ಗುಂಟೆ ಇದ್ರು ಎರಡು ಲಕ್ಷ ಅರವತ್ತು ಸಾವಿರ ತಗೋತಿದ್ವಿ. ಈಗ ಪರ್ ಸ್ಕ್ವೇರ್ ಮೀಟರ್ ಐವತ್ತೈದು ಸಾವಿರ. ಇದು ಒಂದು ಗಾಡಿಗೆ ಅಂದಾಜು ಆಗುತ್ತೆ ಸರ್. ಐವತ್ತೈದು ರೂಪಾಯಿ per square meter square meter sir. ಈಗ ನಮ್ಮ ವೆಹಿಕಲ್ ಮೇಂಟೆನೆನ್ಸ್ ಇರ್ತದೆ ಸರ್. ಆಯ್ತು, ಒಂದ್ಸಲ ವೆಹಿಕಲ್ ಪರ್ಚೇಸ್ ಎಷ್ಟಿದೆ ಅದರಷ್ಟು ಆ, ಅಂತ ಹೇಳ್ಬೋದು, ಎಷ್ಟಾಗ್ಬೋದು ಒಂದು ಅಲ್ಲ, ಅನುದಾನ ಇರ್ಬೋದು.
ಬರ್ತೈತಿ, ಸಿಟಿ ಫೈನಾನ್ಸ್ ಬರ್ತೈತಿ.
ನಾವು ನೀವು ಕೋಟಿಗಳನ್ನ ಕೇಳಿದ್ರೆ ಸರ್ ಒಂದು
ಆರ್ ಡಬ್ಲ್ಯೂ ಚಾರ್ಜ್ ಎಷ್ಟು ತಗೊಂಡ್ರು ಗೊತ್ತಾ? ಎಸ್ ಡಬ್ಲ್ಯೂ ಟಿಗೆ ನಿಮ್ಗೆ ಬೇರೆ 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 ರಿಸರ್ವ್ ಆದಂತ ಅನುದಾನ ಬರ್ತದೆ. ನೀವು ಇದನ್ನ ಇಂಡೈರೆಕ್ಟ್ ಆಗಿ ಜನರ ಮೇಲೆ ತಲೆ ಹೊರೆ ಹಾಕಾಕತ್ತೀರಿ. ಈ ಬಿಲ್ಡರ್ ಅವನು ಕೊಡ್ತಾನ, ಅವನಿಗೆ ಬೇಕಾಗಿ ಬಿಲ್ಡರ್ ದುಡ್ಡು ತೆಗೆದು ನಾವು ಪಬ್ಲಿಕ್ ಕಡೆ ವಸೂಲಿ ಮಾಡ್ತಾನ
ಇಲ್ಲ ಸರ್, ಮುಂಚೆ ಹೊರೆ ಇತ್ತು, ಬಟ್ ಈಗ ಪರ್ ಸ್ಕ್ವೇರ್ ಫೀಟ್ ಮಾಡಿವಿ. ಈಗ ಪರ್ ಸ್ಕ್ವೇರ್ ಮೀಟರ್ ಮಾಡಿದ್ವಿ ಮುಂಚೆ.
ನೋಡಿ. ಕುಚ್ಚೆ ಮಾಡ್ತಾರೆ.